ಬಂದ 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 ಬಂದ.
ಲೇ ಚಿನಿ, ಎಲ್ಲೆಲ್ಲಿ ಅಂತ ಹುಡ್ಕೋದಲೇ ನಿನ್ನ.
ಮಾವ ಮಾವ, ನನ್ನನ್ ಯಾಕೆ ಹುಡ್ಕಕ್ ಹೋಗಿದ್ದೆ ಮಾವ ಅಂತೀನಿ?
ಅಲ್ಲ, ವಯಸ್ಸಿಗೆ ಬಂದಿರೋ ಹುಡುಗಿ ಯಾವನಾರ ಇಲ್ಲಿ ಕುಂತ್ರೋನು ಹೊತ್ಕೊಂಡು ಹೋದ್ರೆ ನಾನೇನ್ ಲಬ್ ಲಬ್ ಅಂತ ಒಯ್ಕೊಳ್ಳೇನೆ?
ಮಾವ, ಯಾ ಮಾವ, ನನ್ನನ್ನು ಹೊತ್ಕೊಂಡೋಗ ಗಂಡಸು ಅದು ಈ ಊರಾಗ ಯಾರದಾರ ಮಾವ? ಕರಿ ನನ್ನ ಮುಂದೆ ಯಾರದಾರ?
ಮೆತ್ತಗ್ ಮಾತಾಡ,
ರಚ್ಚಿಗೆದ್ ಬಿಡ್ರಲ್ಲೋ ಮಾಮ.
ಮೆತ್ತಗ್ ಮಾತಾಡಲಿ ಕಬರಗೇಡಿ.
ಯಾಕ?
ಈ ಮಾತೇನಾರು ನನ್ನ ಸಂಗಯ್ಯರ್ ಲೋಕ ಕೇಳಿದ್ರೆ ಆಡ ಹಗಲು
ಕಾಣ್ತು ಕಾಣ್ತು.
ಅಲ್ಲಿ ಅವನ ಲೋಕ ಏನಾರು ಕೇಳಿದ್ರೆ ಆಡ ಹಗಲು ಹೊತ್ತೆ ಈ ಜನರ ಎದುರಿಗೆ ಓದ್ಕೊಂಡು ಹೋಗ್ತಾನ.
ಆ ಅಲ್ಲದನ ಅಲ್ಲದನ ಮಾವ, ಅವ ಯಾವ ಲೋಕನ? ನನ್ನ ಮುಂದೆ ಕರ್ಸು, ನಾನು ನೋಡಬಿಡ್ತೀನಿ ಅಯ್ಯಪ್ಪ ಅಂತ ಗಂಡಸು ಅಂತೇಳಿ.
ಏ, ಅವನು ಮಾತ್ರ ಕರಸ್ಬಾರ್ದು. ಯಾಕೆ ಅಂದ್ರೆ ನೀನ್ ಅವನು ಬಂದ್ರೆ ನೀನೇನಾದ್ರೂ ಅವನ್ ಪ್ರೀತಿ ಮಾಡಿದೆ ಅಂದ್ರೆ ನಾನೇನು ಮಾಡ್ಲಿ?
ಯಾಕ ಮಾಮ? ಅದಕ್ಕ
ಅದಕ್ಕ ಆ ಲೋಕನ್ ಸುದ್ದಿನೇ ಬೇಡ. ನಡಿ ಪೌಡ ಮನೆಗೆ ಹೋಗಿ ರೊಟ್ಟಿ ಮಾಡೋಣ.
ಮಾವ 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 ಮಾವ, ಇಲ್ಲಿ ನೋಡಿಲ್ಲಿ, ಇವತ್ತು ಜಾತ್ರೆ ಬೇರೆ ಐತಲ್ಲ, ಈ ಹೋಣಿ ತಿರ್ಕೊಂಡು ಬಂದೆ, ಚಲೋ ಚಲೋ ಅಂಗಡಿ ಹಾಕ್ಯಾರ.
ಏ
ಈ ಹೋಣಿ ತಿರ್ಕೊಂಡ್ ಬಂದಿನಿ, ಅಲ್ಲೂ ಎಲ್ಲ ಆಗೈತಿ. ಇನ್ನು ಒಂದೇ ಒಂದು ಬಣಕಾರ ಓಣಿ ಐತಿ ಮಾವ, ಅದನ್ನ ತಿರ್ಕೊಂಡು ಬರ್ತೀನಿ. ನೀವು ಮನೆಗೆ ಹೋಗೋಣ ಆಮೇಲೆ. ನಂಗೊತ್ತು ಮಾವ, ನಂಗೊತ್ತು.
ಏ ಆ ಓಣ್ಯಾಗ ಮಾತ್ರ ಹೋಗ್ಬೇಡ. ನೀನ್ ಆ ಓಣ್ಯಾಗ ಹೋದೆ ಅಂದ್ರೆ ಒಂದು ವರ್ಷ ಆಗತ್ತೆ ಇಲ್ಲಿಗೆ ಬರಕ್.
ಹಾ, ಯಾಕ ಮಾವ?
ಸಾಮಾನ್ಯ ಜನ ಅದಾರೇನು, ಯಾರ್ಯಾರು ರೆಡಿ ಅದಾರೋ, ಯಾ ಪುಣ್ಯಾತ್ಮ ಏನ್ ಮಾಡ್ತದನೋ.
ಹಾ,
ನೀನ್ ಆ ಕಡೆಯಿಂದ ಏನಾರು ಹೋದೆ ಅಂದ್ರೆ ಒಬ್ಳೇ ಬರಂಗಿಲ್ಲ ತಾಯಿ.
ಹ್ಮ್, ಯಾಕಮ್ಮ?
ಮುತ್ತು ಕೊಡಬೇಕಂದಾನೆ ಹಾಡು ಹೇಳ್ಕಂತ ಬರ್ಬೇಕು.
ಹಾ.
ಏನಾದ್ರೂ ಓಣಿ ಸುತ್ತಿದೆ ಅಂದ್ರೆ ನಾಲ್ಕು ಚಡಿ ನೋಡಂಗೆ. ಇದೇ.
ಯವ್ವ, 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 ಯವ್ವ. ಹೋಗ ಮಾವ, ಬರೀ ಬಾಯ್ ಮಾತಾಗ ಹೊಡ್ಯಕ ಬರ್ತಿ ಮಾವ ನೀನು.
ಚಿನ್ನಿ, ಅಳು ಬೇಡ. ನೀನು ಅಂದ್ರೆ ನನ್ನ ಪ್ರಾಣ.
ಅಂದ್ರೆ ಅಯ್ಯೋ ಅಲ್ಲ, ನಾ ನಾನೇನೋ ನಿನ್ ಪ್ರಾಣ, ನಿನ್ನ ಎಂಟ್ರೇನು?
ಇನ್ಮೇಲೆ ಒಡೆಯಂಗಿಲ್ಲ ಬಿಡು. ಆ
ನಾನೇನೋ ನಿನ್ ಪ್ರಾಣ, ನಿನ್ನ ಎಂಟ್ರೇನು ಮತ್ತೆ?
ನೀನ್ ಪ್ರಾಣ ಆಗು, ಆಮೇಲೆ ಅದನ್ನ ಯೋಚನೆ ಮಾಡೋಣ.
ಯಾಕ ನೀನ್ ಯೋಚನೆ ಮಾಡ್ಬೇಕಾಗಿದ್ದೆ.
ಅಮ್ಮ, ಈಗ ಯಾವ್ದಾರ ಇರ್ಲಿ, ಬಾ ಮನೆಗೆ ಹೋಗು.
ಡೈವರ್ಸ್. ಹಾ, ಅದೆಲ್ಲ ಇರ್ಲಿ ಮಾಮ, ಒಂದೊಂದು ಡೌಟ್.
ಹಾ,
ಎಷ್ಟ್ ತಿಂಗಳಾಗ ನಡೀತೈತ್ ಮಾಮ
ಏನು?
ಇದು? ಎಷ್ಟು ತಿಂಗಳಾಗ ನಡೀತೈತ್ ಮಾಮ ಅಂದೆ.
ಏ, ಇದು ತಿಂಗಳ ಪಂಗಳದಲ್ಲ ತಾಯಿ, ಬೆವರು ಸುರ್ಸ್ ಮಾಡ್ಸಿರೋದು.
ಹಾ,
ತಿಂಗಳ ಇನ್ನ ನಿಮ್ಮದೈತಿ.
ಅಲ್ಲ, ಬೆವ್ರು ಸುರಿಸಿದ್ರೆ ಒಳಗ್ ಹೋಗೋದು ಗೊತ್ತಾಯ್ತಪ್ಪ, ನೀನ್ ಯಾವ ಬೆವರು ಸುರಿಸ್ತೈತಿ ಅಂತೇಳಿ. ಒಟ್ಟಿನ ಮೋಶಿನ ಹೋಗ್ತಿರ್ಬೇಕು ಡೈಲಿ, ಅದಕ್ಕೆ ಹಂಗ್ ಬಂದೈತಿ. ಇನ್ಯಾಕ ತಡ ಮಾಡ್ತಿ ಮಾವ? ಬಾ ಹೋಗೋಣ ಮತ್ತ.
ನಡಿ ಹೋಗ. ಯಾಕ ಯಾರು?